ಬರೆವಾ ಮನಸ್ಸುಗಳ ಭಾವಯಾನ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ ಪ್ರೇಮಯಾನ, ಬರೆವಾ ಮನಸ್ಸುಗಳ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ.
ನಮಸ್ಕಾರ, ನಾನು Gunduru Pavan Kumar, the reader. ಹೊಸ ಪುಸ್ತಕ, ಹೊಸ ವಿಚಾರ, ಹೊಸ ಆಲೋಚನೆಗಳ ಒಂದು ಪುಟ್ಟ ಕಾರ್ಯಕ್ರಮ. ಆತ್ಮೀಯರೇ, ಇವತ್ತಿನ ದಿನ ಒಂದು ಹೊಸ ಕವನ ಸಂಕಲನವನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಡಾಕ್ಟರ್ Mumtaj Begam ಬರೆದಂತಹ ಕೊಂದ ಕನಸುಗಳ ಕೇಸು, ಹೊಸ ಕವಿತೆಗಳ ಗುಚ್ಛ. ಒಟ್ಟು ನಲವತ್ತ್ಮೂರು ಕವಿತೆಗಳು ಈ ಸಂಕಲನದಲ್ಲಿ ಇದೆ. ಬದುಕಿನ ಕನಸು ಮತ್ತು ವಾಸ್ತವಗಳನ್ನು ಬಹಳ ವಿಶಿಷ್ಟವಾಗಿ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಡಾಕ್ಟರ್ Mumtaj Begum ಇಲ್ಲಿ ಮಾಡಿದ್ದಾರೆ. ತಮಗನಿಸುವಂಥ ಭಾವಗಳನ್ನು ಪದಗಳ ಒಂದು ಸೂಕ್ಷ್ಮ ಕುಸುರಿಗಾರಿಕೆಯಲ್ಲಿ ಮುಮ್ತಾಜ್ ಅವರು ಬಹಳ ಅಪರೂಪದ ಕವಿತೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಕನಸು ಮತ್ತು ಬದುಕಿನ ವಾಸ್ತವತೆಯನ್ನು ಎರಡನ್ನೂ ವಿಶ್ಲೇಷಣೆ ಮಾಡುವಂಥ ಕೆಲಸದಲ್ಲಿ ಡಾಕ್ಟರ್ Mumtaj Begum ಯಶ ಕಂಡಿದ್ದಾರೆ. ಪ್ರೀತಿ, ವಿರಹ ಮತ್ತು ವರ್ತಮಾನದ ತಲ್ಲಣಗಳನ್ನು ತನ್ನ ಕವಿತೆಗಳ ಚೌಕಟ್ಟಿನಲ್ಲಿ ಕವಿಯಿತ್ರಿ ಬಹಳ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ನೀನ್ಯಾಕೆ ಈ ರೀತಿ ಅನ್ನುವ ಪದ್ಯದಲ್ಲಿ ಪ್ರೀತಿಯ ಒಂದು ವಿಶಾಲವಾದ ವಿನ್ಯಾಸವನ್ನು ಅವ್ರು ಹೇಳುವಂಥದ್ದು. ಅರಿಯುತ್ತಾ ಹೋದಷ್ಟು ಹೆಚ್ಚುವ ಪ್ರೀತಿ ನೀನ್ಯಾಕೆ ಈ ರೀತಿ, ಬತ್ತದ ಜೀವಸೆಲೆ, ಮನಸ್ಸು ಸೆಳೆವ ಮೋಹದ ಎಳೆ, ಸಾಕು ಎನಿಸುವುದಿಲ್ಲ ನಿನ್ನೊಂದಿಗಿನ ಮಾತು ಕಥೆ, ಮಹಾಮೌನದ ಕಗ್ಗತ್ತಲಲ್ಲಿ ಬಿಕ್ಕಳಿಕೆಯು ಚೇತೋಹಾರಿ, ಅಂತರಾಳದಲ್ಲಿ ಸುರಿಯುವ ಮಳೆಗೆ ಅಂಗೈ ಎತ್ತಿ ಅಡ್ಡ ಹಿಡಿದಂತೆ ತೊಯ್ದ ಆಹ್ಲಾದತೆ ಮನಕ್ಕೆ ಮುದ ನೀಡುವಂತೆ ನೀವ್ಯಾಕೆ ಈ ರೀತಿ. ಸಿಕ್ಕು ಸಿಕ್ಕಾದ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಾಗ ಮಸುಕು ಬೆಳಕಿನ ಮನಸ್ಸ ಕೋಣೆಗಳು ಒಲವಿನಾಟ, ಬೆನ್ನಿಗೆ ತಾಕುವ ನಿನ್ನ ದೀರ್ಘ ನಿಶ್ವಾಸದೊಳು ಮೈ ಒಲೆಯಾಗುವ ಹೊತ್ತಿಗೆ ಭ್ರಮೆ ವಾಸ್ತವಗಳ ನಿಗಿ ನಿಗಿ ಕೆಂಡ ಎಚ್ಚರ. ವಾಸ್ತವ ಅನ್ನುವಂಥದ್ದು ಮನುಷ್ಯನ ಬದುಕಿನಲ್ಲಿ ಎಂತಹ ಪಾತ್ರವನ್ನು ವಹಿಸ್ತದೆ. ವರ್ತಮಾನವನ್ನು ಮನುಷ್ಯ ಎದುರಿಸು ಎದುರಿಸುವಲ್ಲಿ ಆತ ಅನುಭವಿಸುವಂಥ ತೊಳಲಾಟವನ್ನು ಈ ಕವಿತೆ ಕಟ್ಟಿಕೊಡ್ತದೆ. ಇನ್ನೊಂದು ಕವಿತೆ ಅನ್ನುವಂಥ ಶೀರ್ಷಿಕೆ, ಹೊಟ್ಟೆಯೊಳಗಿರುವ ಕವಿತೆ ಎಂಬ ಕೂಸಿಗೆ ಬಂಧನದ ಭೀತಿಯೇ ಎಷ್ಟು ದಿನ ಹೊತ್ತು ತಿರುಗಲು ಸಾಧ್ಯ? ಪ್ರಸವ ವೇದನೆಯಲ್ಲಿ ಹೆರುವುದಂತೂ ಖಂಡಿತ. ಕೂಸಿದ್ದ ಕೃಷ್ಣ ರಕ್ಕಸರ ಸದೆಬಡೆದ ಕೆತ ಕೇಳಿ ನಂಬಿಸುವುದು ನೀನೇ ಅಲ್ಲವೇ? ಬೆಳಕ ಬಂಧಿಸು ನೀನು, ಬಯಲೊಳಗೆ ಬಯಲಾಗಿ ಮತ್ತೆ ಹುಟ್ಟು ಪಡೆಯುವೆ ಕವಿತೆಯಾಗಿ ನಾನು. ನಿನ್ನ ದೇಶ ನನ್ನದು ಹೌದು, ಪ್ರಭುತ್ವಕ್ಕೆ ಜನಪ್ರಭುಗಳು ಉತ್ತರ ಕೊಡಲು ಭವಿಷ್ಯದ ಕನಸಿಗೆ ದೇಶದ ಉಳಿವಿಗೆ ಮತ್ತೆ ಮತ್ತೆ ಕವಿತೆಯಾಗಿ ಹುಟ್ಟು ಪಡೆಯುತ್ತಲೇ ಇರುವೆ ಪಸರಿಸುವ ಪರಿಮಳದ ಅತ್ತರಿನ ಹಾಗೆ. ಇಲ್ಲಿ ಕವಿತೆ ಅನ್ನುವಂಥದ್ದು ವೈಯಕ್ತಿಕ ನೆಲೆಯಿಂದ ಸಾಮಾಜಿಕ ನೆಲೆಗೆ ಸಾಗುವಂಥ ಪರಿಯನ್ನು ನಾವಿಲ್ಲಿ ಗಮನಿಸಬಹುದು. ಅದೇ ತೆರನಾಗಿ ಮನುಷ್ಯರಾಗೋಣ ಅನ್ನುವಂಥ ಕವಿತೆಯನ್ನು ಇಲ್ಲಿ ಕವಿಯತ್ರಿಯವರು ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ನಾವಿವತ್ತು ಏನಾದರೂ ಆಗು ಮೊದಲು ಮಾನವನಾಗು ಅನ್ನುವಂಥ ಕಾವ್ಯಾನಂದರ ಮಾತನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ತಕ್ಕಂಥ ಕಾಲಮಾನವಿದು. ಕಾಣದ ಸಗ್ಗಗಳ ಹಿಗ್ಗು ಎನಗಿಲ್ಲ, ಒಂದಿಂಚು ಜೀವನ ಪ್ರೀತಿ ಅದೇ ಬದುಕಿನ ರೀತಿ, ಅದಕ್ಕೆ ಮನುಷ್ಯರಾಗೋಣ. ಹತ್ತು ಜಗಳಗಳುಂಟು ಮತ್ತೆ ಸಕ್ಕರೆಯ ಸವಿಯುಂಟು, ಪ್ರೀತಿ ಬಂಧನದೊಳು ಬಂಧಿಯಾಗಿ ಮನುಷ್ಯರಾಗೋಣ. ಕತ್ತಲಾಗುವುದೆಂಬ ಭಯ ಎನಗಿಲ್ಲ, ಅಂಧಕಾರದ ಜಾತಿ ವ್ಯವಸ್ಥೆ ಧಿಕ್ಕರಿಸಿ ಜೀವಪರತೆಯ ಅಪ್ಪಿ ಮನುಷ್ಯರಾಗೋಣ. ಇಲ್ಲಿ ಮನುಷ್ಯರಾಗೋಣ ಅನ್ನುವುದರ ಮುಖಾಂತರ ಮನುಷ್ಯನ ಮಾನಸಿಕತೆಯನ್ನು ಬದಲಾಯಿಸಬೇಕು ಅನ್ನುವಂಥ ತುಡಿತವನ್ನು ಈ ಕವಿತೆಯಲ್ಲಿ ನಾವು ಕಾಣಿಸ್ತೇವೆ. ಒಲವು ಅನ್ನುವಂಥ ಕವಿತೆಯನ್ನು ನೋಡಬಹುದು. ಇಲ್ಲಿ ಯಾವುದೂ ನನ್ನದಲ್ಲ, ಎಲ್ಲವನ್ನೂ ನನ್ನದಾಗಿಸಿಕೊಂಡು ಬದುಕುವ ಹಂಬಲ ಗೆಳೆಯ, ಭಾರವಾದ ಮನ, ತಿಳಿಯದ ದುಗುಡ, ನಡುಗುವ ಕೈಯಲ್ಲಿ ಸುಕ್ಕುಗಟ್ಟಿದ ಚರ್ಮದ ಮೇಲೆ ಪ್ರೇಮ ಕವನ ಬರೆಯುವ ತವಕ, ಬಿದ್ದು ಹೋಗುವ ಕೊಂಬೆಗಳ ವಾಲುತ್ತಾ ಬೀಸುತ್ತಾ ಆಸರೆ ಪಡೆಯುವಾಗಲೂ ಪ್ರೇಮ ಕವನ ಬರೆಯಬೇಕಿದೆ ನಾವು ಪ್ರೀತಿಗೆ ಆಸರೆಯಾಗಲು. ನನಗಾಗಿ ನೀನು, ನಿನಗಾಗಿ ನಾನು, ಮಾಸದ ಬಲವು ಜನ್ಮ ಜನ್ಮದ ಒಲವು. ಇಲ್ಲಿ ಪ್ರೀತಿ ಮತ್ತು ಬೆಸುಗೆ, ಬಂಧನ ಮತ್ತು ಬಾಂಧವ್ಯಗಳ ಕುರಿತು ಇಲ್ಲಿನ ಕವಿತೆಗಳು ಬಹಳ ಸೂಕ್ಷ್ಮವಾಗಿ ಪಿಸುಗುಟ್ಟುತ್ತವೆ. ಕೆಲವು ಕಾಡುತ್ತವೆ ಅಂತ ಒಂದು ಕವಿತೆ ಇಲ್ಲಿದೆ. ಕಾಡುತ್ತವೆ ಕವಿತೆ, ಕಾಡುತ್ತವೆ ಕವಿತೆಗಳು ನಿನ್ನ ಹಾಗೆ, ಕಾಠಿಣ್ಯದ ನುಡಿಯಾದರೂ ತಾಯಿ ಮನಸ್ಸು ಒಳಗೆ, ತೆರೆಯದ ಹೃದಯದ ಕದವ ತಟ್ಟದೆ ಆವರಿಸಿ ಬಿಟ್ಟಿರುವೆ ನನ್ನೊಳಗೆ. ನಾನು ನಾನಾಗಿಲ್ಲ, ಎಲ್ಲವೂ ನಿನ್ನವೇ ಪದಗಳು, ಪದ ಪದಗಳಲ್ಲಿ ತೀ ಪೀರ್ ಪ್ರೀತಿ ಕಲಿಸುವುದು ಬದುಕುವ ರೀತಿ, ನಿನ್ನೊಡನಾಟದಲ್ಲಿ ಬಗೆದಷ್ಟು ಹಂಬಲ, ಮುಗಿಯದಷ್ಟು ಪ್ರೇಮ. ಇಲ್ಲಿ ಪ್ರೀತಿ ಪ್ರೇಮದ ಕುರಿತು ಬಾ ಈ ಕವಿತೆಗಳಲ್ಲಿ ಬೇರೆ ಬೇರೆ ವಿಭಿನ್ನ ನೆಲೆಯ ಕವಿತೆಗಳು ಇಲ್ಲಿರ್ತಕ್ಕಂಥದ್ದು ಮತ್ತು ವರ್ತಮಾನದ ಬದುಕನ್ನು ವಿಶ್ಲೇಷಿಸುವಂತಹ ಮತ್ತು ವಿಡಂಬಿಸುವಂತಹ ಕೆಲವು ಕವಿತೆಗಳಿಲ್ಲಿವೆ. ಅಂತರಲ್ಲಿ ಒಂದು ಗಾಂಧಿ ಸರ್ಕಲ್ ಕವಿತೆಯನ್ನು ನೋಡೋಣ. ನಮ್ಮೂರ ಗಾಂಧಿ ಸರ್ಕಲ್ನಲ್ಲಿ ಗಾಂಧಿ ತಾತನ ಸ್ಮಾರಕ, ಕೈಯಲ್ಲಿ ಕೋಲು, ಕಣ್ಣಿಗೆ ಸ್ವಚ್ಛ ಕನ್ನಡಕವಿತ್ತು. ಹೋರಾಡುವವರು ಗಾಂಧಿ ಸತ್ಯಮೇವ ಜಯತೆ ಎನ್ನುತ್ತಾ ಬಂಧನಗಳನ್ನು ಕಳಿಸಿದಾತನೆಂದು ಕಟಕಟೆಯ ಕಿತ್ತಿದ್ದರು. ಅಂದಾದರೆ ಕಟಕಟೆಯ ಮೇಲೆ ಬಂದು ಕೂಡುವ ಹಕ್ಕಿಗಳ ಪಿಸುಮನ್ನಾತ ಪಿಸು ಮಾತನ್ನಾದರೂ ಗಾಂಧಿ ಕೇಳುತ್ತಿದ್ದ, ತನ್ನಲ್ಲೇ ನಸುನಗುತ್ತಿದ್ದ. ಇಂದು ದಿಟ್ಟಿಸಿ ನೋಡುತ್ತಿರುವ ಗಾಂಧಿ ಮುಂದೆ ಅದೆಷ್ಟೋ ಜನರ ಓದಾಟ ಓಡಾಟ ಕಾಡಾಟ, ಗಾಂಧಿಯೆಡೆ ಹೊರಳಿ ನೋಡುವವರೇ ಇಲ್ಲ. ಜಯಂತಿಗೊಮ್ಮೆ ಜಳಕ, ಸ್ವಾತಂತ್ರ್ಯ ದಿನಕ್ಕೊಮ್ಮೆ ಹೂಹಾರ, ಗಾಂಧಿ ಸಿದ್ಧಾಂತಕ್ಕೆ ಅಂಟಿರುವ ಕೊಳೆಯ ತೊಳೆಯುತ್ತಾ ಹಿಂಸೆ ಅಹಿಂಸೆಗಳ ಮುಖಾಮುಖಿ ಆಗಲೇ ಬೇಕಿದೆ ಎಂದು. ಇದನ್ನೇ ಜಂಬಣ್ಣ ಮರ್ಚಂತರು ಒಂದು ಕವಿತೆ ಹೇಳ್ತಾರೆ. ಗಾಂಧಿ ಅಂದ್ರೆ ಯಾರು ಅಂದರೆ ಒಂದು ಸಣ್ಣ ಚುಟುಕಿನಲ್ಲಿ ಹೇಳ್ತಾರೆ, ಹುಟ್ಟು ಕುರುಡರ ಓಣಿಯಲ್ಲಿ ಚಾಳೀಸು ಮಾರಿದಾತ. ಅಂದರೆ ನಮ್ಮ ದೇಶ ಹುಟ್ಟು ಕುರುಡರ ಓಣಿ, ಇಲ್ಲಿ ಚಾಳೀಸು ಮಾರಿ ಹೋದ ಗಾಂಧಿ. ಯಾರು ಅಹಿಂಸೆ, ಪ್ರೀತಿ, ಸತ್ಯಾಗ್ರಹಗಳ ಬಗ್ಗೆ ಮಾತಾಡಿದರು, ಅದೇ ದೇಶದಲ್ಲಿ ಇವತ್ತು ಹಿಂಸೆ ತಾಂಡವಾಡ್ತಕ್ಕಂಥದ್ದನ್ನು ಬಹಳ ಸೂಚ್ಯವಾಗಿ ಕವಿ ವಿಡಂಬಿಸುವಂಥದ್ದು. ರೈತ ಅನ್ನೋ ಪದವನ್ನು ನೋಡೋಣ. ನಾನು ರೈತ, ಮಣ್ಣಿಗೆ ಬೈ ಬೆವರ ಬಸಿದು ಬೆಳೆವ ಬೆಳೆ ನನ್ನದಷ್ಟೇ ಅಲ್ಲ, ಎಲ್ಲರ ಹೆಸರಿನ ಕಾಳು ಕಾಳು ನಂಬಿ ನೇಗಿಲು ಹೊರುವೆ. ಬೆಳೆದ ಕಾಳು ಅವರವರ ಪಾಲು, ನೆಲವು ನೆಂದು ನಾನು ಬೆಂದು, ನೊಗವು ನನ್ನೆದೆಯ ಕವಚವು, ಗುಂಡು ಬಾಂಬು ಸದ್ದು ನನ್ನದಲ್ಲ, ಶಾಂತಿ ಮಂತ್ರ ನನ್ನೆದೆ ಗೂಡಿನ ಧ್ವನಿಯು, ಭಯೋತ್ಪಾದಕ ಮತೀಯವಾದಿಯಲ್ಲ, ಮಾಸಿದ ಚರ್ಮ ಹೊದ್ದು ಮನುಷ್ಯತ್ವದ ಹೊಸ ಬಟ್ಟೆ ತೊಟ್ಟಿರುವೆ, ನೀನು ಪ್ರಭುವಾದರೆ ನಾನೂ ಪ್ರಜೆಯೇ. ಇಲ್ಲಿ ರೈತನ ಮುಖಾಂತರ ಬದುಕನ್ನು ವಿಡಂಬಿಸುವಂತಹ ಬದುಕಿನ ಕರ್ತವ್ಯಗಳು, ಮನುಷ್ಯ ನಾವು ಯಾವ ನೆಲೆಯಲ್ಲಿ ಒಂದು ಬದುಕಿನ ಅನುಭವಗಳನ್ನು ತೆಗೆದುಕೊಳ್ತೀವಿ ಅನ್ನೋದನ್ನು ಇಲ್ಲಿ ಕುರಿತು ಹೇಳುವಂಥದ್ದು. ಮೌನದ ಕುರಿತು ಒಂದು ಪದ್ಯ ಇದೆ. ಬಿಕ್ಕಳಿಕೆ. ನನ್ನೆದೆಯ ಮೌನ ವೃಕ್ಷದ ಪೊಟರೆಯೊಳಗೆ ಕುಳಿತ ಬಣ್ಣದ ಹಕ್ಕಿ ಕಣ್ಣುಗಳಲ್ಲಿ ಸಡಗರದ ಲಾಂದರ, ಮನಸ್ಸು ಸಂಭ್ರಮದ ಹೂಕುಂಡ, ಮುಡಿದ ಮಲ್ಲಿಗೆ ಬಾಡುವಂತೆ ದಿಟ್ಟಿಸಿದ್ದ ಜಗತ್ತನ್ನೇ ಗೆದ್ದಂತೆ ಬೀಗಿದ್ದೆ. ಕಣ್ಣ ತಿರುವಿನಲ್ಲಿ ಬೆಳಕು ಸಿಕ್ಕಂತೆ ಜಾತಿ ಧರ್ಮಗಳ ಕೋಣೆಗೆ ಬೀಗ ಜಡಿದು ನಿನ್ನೆದುರು ನಿಂತು ಬಿಟ್ಟೆ. ಲಕ್ಷ ದೀಪಗಳ ಜಾತ್ರೆ ನೆರೆದಿತ್ತು, ಆಕಾಶದಲ್ಲಿ ರಂಗಿನ ಸಂಜೆ ಸಾಯುತ್ತಲಿತ್ತು. ನಿರೀಕ್ಷೆ ಮೆರವಣಿಗೆಯಲ್ಲಿ ನಾನೀಗ ಬಿಕ್ಕಳಿಸುವುದಿಲ್ಲ, ಬಿಟ್ಟು ಹೋದ ಜಾಗದಲ್ಲೇ ಬೆಳಕಾಗುವುದು ಮರೆತಿಲ್ಲ. ಹೀಗೆ ಈ ಕವಿತೆಗಳು ಹೆಣ್ಣಿನ ಅಂತರಂಗದ ಒಳತೋಟಿಗಳನ್ನು ಬಹಳ ವಿಶಿಷ್ಟವಾಗಿ ಇಲ್ಲಿ ಕವಿಯಿತ್ರಿ ತಮ್ಮ ಕವಿತೆಗಳ ಮುಖಾಂತರ ಅನಾವರಣಗೊಳಿಸಿದ್ದಾರೆ. ಕೊಂದ ಕನಸುಗಳ ಕೇಸು ಕನಸು ಮತ್ತು ವಾಸ್ತವಗಳ ನಡುವಿನ ತೊಳಲಾಟವನ್ನು, ಸಂವಾದವನ್ನು ಇಲ್ಲಿನ ಪದಗಳಲ್ಲಿ, ಕವಿತೆಗಳಲ್ಲಿ ಕವಿಯಿತ್ರಿ ಕಟ್ಟಿಕೊಟ್ಟಿದ್ದಾರೆ. ಡಾಕ್ಟರ್ Mumtaj Begam ಈ ಕವನ ಸಂಕಲನದ ಮುಖಾಂತರ ತುಂಬ ರೂಪಕದ ಭಾಷೆಯನ್ನು ಒಲಿಸಿಕೊಂಡದ್ದು ನಾವು ಕಾಣ್ತೇವೆ. ವರ್ತಮಾನವನ್ನು ಕವಿತೆಯಾಗಿಸುವಲ್ಲಿ ಕವಿಯಿತ್ರಿ ತೋರುವ ಆಸ್ಥೆ ಮೆಚ್ಚುವಂಥದ್ದು. ಕೊಂದ ಕನಸುಗಳ ಕೇಸು ಹಲವು ವಿಶಿಷ್ಟ ಅಭಿವ್ಯಕ್ತಿಯ ವಿನ್ಯಾಸಗಳನ್ನು ಒಳಗೊಂಡು ನಮ್ಮನ್ನು ಆಕರ್ಷಿಸ್ತದೆ. ಈ ನಲವತ್ತ್ಮೂರು ಕವಿತೆಗಳು ತಮ್ಮದೇ ಆದ ವಿಶಿಷ್ಟ ಒಂದು ಅಭಿವ್ಯಕ್ತಿಯ ಹೊಸ ಹೊಸ ಮಾದರಿಗಳ ಮುಖಾಂತರ ನಮ್ಮನ್ನು ಗಮನ ಸೆಳಿತವೆ. ಜೀವನ್ ಪಬ್ಲಿಕೇಶನ್ ಪ್ರಕಟಿಸಿರುವಂಥ ಈ ಕೃತಿ ನಮ್ಮೆಲ್ಲರ ಗಮನ ಸೆಳೀತದೆ. ಎಲ್ಲರೂ ಒಮ್ಮೆ ಓದಬೇಕು ಅಂತ ನಾನು ಇಲ್ಲಿ ತಮ್ಮಲ್ಲಿ ಕೇಳಿಕೊಳ್ತಾ ಈ ಕವಿತೆಯ ಸಂಕಲನದ ಪರಿಚಯವನ್ನು ಇಲ್ಲಿಗೆ ಮುಗಿಸ್ತಾ, ಆತ್ಮೀಯರೇ, ನಮ್ಮ ಪವನಯಾನ ಇದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ನೀಡಿ. ಹಾಗೇ ನೀವು ಮತ್ತು ನಿಮ್ಮ ಗೆಳೆಯರು ಬರೆದಂಥ ಸಂಕಲನಗಳು, ಕಥೆ, ಕವಿತೆ, ಕಾದಂಬರಿ, ಸಾಹಿತ್ಯದ ಯಾವುದೇ ಪ್ರಕಾರದ ಕೃತಿಗಳನ್ನು ದಯವಿಟ್ಟು ನೀಡಿ. ಇಲ್ಲಿ ಆ ಕೃತಿಯನ್ನು ಪರಿಚಯಿಸೋದ್ರ ಮುಖಾಂತರ ಸಾರಸ್ವತ ಲೋಕಕ್ಕೆ ಸಣ್ಣ ಸೇವೆಯನ್ನು ನಾವು ಮಾಡ್ತೇವೆ. ನೀವು ಅದಕ್ಕೆಲ್ಲ ಜೊತೆಯಾಗಬೇಕು ಅಂತ ಕೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.